घर के ऊपर खड़ा हूँ, ये सामने अभी अभी धमाका हुआ है, अभी अभी। ये देखा धुआं उठ रहा है यहाँ से, अभी अभी धमाका हुआ है।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಇದರ ನಡುವೆ ಸೇನೆ ತನ್ನ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾದಂತ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದೆ. ಆಗಾಗ ಇಂತಹ ವಿಡಿಯೋಗಳನ್ನ ಸೇನೆ ರಿಲೀಸ್ ಮಾಡ್ತಾ ಇರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಸೋಷಿಯಲ್ ಮೀಡಿಯಾ ಕಾಲ ಆಗಿರುವಂತಹ ಕಾರಣಕ್ಕಾಗಿ ಒಂದಷ್ಟು ಫೇಕ್ ಎಡಿಟೆಡ್ AI generated ವಿಡಿಯೋಗಳು, ವಿಡಿಯೋ ಗೇಮ್ ವಿಡಿಯೋಗಳು ಅವೆಲ್ಲವೂ ಕೂಡ ಹರಿದಾಡ್ತಿದ್ದಾವೆ. ಆ ಕಾರಣಕ್ಕಾಗಿ ಸೇನೆಯೇ ಸ್ವತಃ ರಿಲೀಸ್ ಮಾಡಿದೆ, ನಾವು ಉಗ್ರರ ಲಾಂಚ್ ಪ್ಯಾಡ್ಗಳನ್ನ ಯಾವ ರೀತಿಯಾಗಿ ಧ್ವಂಸಗೊಳಿಸಿದ್ವಿ ಅನ್ನುವಂತಹ ವಿಡಿಯೋ. ಈ ವಿಡಿಯೋಗಳನ್ನ ನಾವು ಆರಾಮಾಗಿ ನಂಬಬಹುದು. ಅದರ ಆಚೆಗೆ ಪಾಕಿಸ್ತಾನದಿಂದಲೂ ಕೂಡ ಒಂದಷ್ಟು ವಿಡಿಯೋಗಳು ಬರ್ತಾ ಇದ್ದಾವೆ. ಅವರ ಏರ್ ಬೇಸ್ ಧ್ವಂಸ ಆಗಿರುವಂತಹ ವಿಡಿಯೋ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ದಾಳಿ ಆದಂತಹ, ಭಾರತದ ಕ್ಷಿಪಣಿ ದಾಳಿ ಆದಂತಹ ವಿಡಿಯೋ, ಅಲ್ಲಿ ಸ್ಥಳೀಯರೇ ಮಾಡಿಕೊಂಡಂತಹ ವಿಡಿಯೋ ಟ್ವಿಟರ್ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇದೆ. ಅದರ ಆಚೆಗೂ ಕೂಡ ಒಂದಷ್ಟು ಫೇಕ್ ವಿಡಿಯೋ ಗೇಮ್ ವಿಡಿಯೋಗಳು ಕೂಡ ಅಲ್ಲಲ್ಲಿ ಓಡಾಡ್ತಾ ಇದ್ದಾವೆ. ಸೇನಾ ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು ಅನ್ನೋದನ್ನ ಗಮನಿಸಿದ್ರೆ, ಈ ಕಾರ್ಯಾಚರಣೆ ಪರ್ಟಿಕ್ಯುಲರ್ ಆಗಿ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ, ಈ LOC ಇಂದ ಆಚೆಗೆ POKಯಲ್ಲಿ ಉಗ್ರರು ಒಂದಷ್ಟು ಕ್ಯಾಂಪ್ಗಳನ್ನ ಮಾಡ್ಕೊಂಡಿದ್ರು. ಅಲ್ಲಿಂದ ಭಾರತ ಒಳಗಡೆ ನುಸುಳೋದಿಕ್ಕೆ ಪ್ರಯತ್ನ ಅಥವಾ ಭಾರತ ಮೇಲೆ ಪಿತೂರಿ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು. ಅಂತಹ 8 ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ಸಂಪೂರ್ಣವಾಗಿ ಧ್ವಂಸಗೊಳಿಸಿದೆ. ಆ ವಿಡಿಯೋ ಜೊತೆಗೆ ಇನ್ನೊಂದು ವಿಡಿಯೋವನ್ನ ನೀವು ಈಗಾಗಲೇ ಗಮನಿಸಿರಬಹುದು. ಅದು ಪಾಕಿಸ್ತಾನದ ರಡಾರ್ ಲಾಂಚ್ನ ಒಂದು ನೆಲೆ ಅಥವಾ ಲಾಂಚ್ ಪ್ಯಾಡ್ ಅಂತ ಹೇಳಿ ಕರಿಬಹುದು. ಅಲ್ಲಿಂದ ಡ್ರೋನ್ಗಳನ್ನ ನಿರಂತರವಾಗಿ ಭಾರತ ವಿರುದ್ಧ ಪ್ರಯೋಗ ಮಾಡುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇತ್ತು. ಅಂತಹ 2 ಲಾಂಚ್ ಪ್ಯಾಡ್ಗಳನ್ನ ಇದೀಗ ಧ್ವಂಸಗೊಳಿಸಲಾಗಿದೆ. ಅಂದ್ರೆ ಬುಡಕ್ಕೆ ಆ ರೀತಿಯಾಗಿ ಬೆಂಕಿ ಇಡುವಂತ ಕೆಲಸವನ್ನ ಭಾರತ ಮಾಡಿದೆ. ಅಂಥದ್ದೊಂದು ಕೆಲಸ ಆಗಬೇಕಾಗಿತ್ತು. ಓಕೆ, ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ಈಗ ತಾನೇ ಅಂದ್ರೆ ಸ್ವಲ್ಪ ಹೊತ್ತಿಗೆ ಮುಂಚೆ ಸುದ್ದಿಗೋಷ್ಠಿ ಕೂಡ ನಡೀತು. ಸೇನೆಯ ಕಡೆಯಿಂದ ಒಂದಷ್ಟು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಮತ್ತೊಂದು ಕಡೆಯಿಂದ ಈ ಪಾಕಿಸ್ತಾನದ ಕಡೆಯಿಂದ ನಿರಂತರವಾಗಿ ದಾಳಿ ಆಗ್ತಾನೆ ಇದೆ. ಹೀಗಾಗಿ ಭಾರತದಲ್ಲಿ ಸಾವು ನೋವಿನ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಹೀಗಾಗಿ ಭಾರತ ತನ್ನ ನಿಲುವನ್ನ ಬದಲಿಸಬೇಕು, ಆಕ್ಸಿಲೇಟರ್ ಒತ್ತಲೇಬೇಕು ಎನ್ನುವಂತ ಒತ್ತಾಯ ಜಾಸ್ತಿ ಆಗ್ತಿದೆ. ಆ ವಿಚಾರವನ್ನ ಗಮನಿಸೋಣ. ಮತ್ತೊಂದು, ಅಮೆರಿಕಾಗೆ ಇದೀಗ ಭಾರತ ತಕ್ಕನಾದಂತ ಒಂದು ತಿರುಗೇಟಿನ ರೀತಿಯಾದಂತ ಮಾತನ್ನ ಹೇಳಿದೆ. ಯಾವ ಕಾರಣಕ್ಕಾಗಿ ಈ ವಿಚಾರವನ್ನು ಹೇಳ್ತೀನಿ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಭಾರತದ ತೀವ್ರ ವಿರೋಧದ ನಡುವೆಯೂ ಕೂಡ ಪಾಕಿಸ್ತಾನಕ್ಕೆ IMF ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇದೀಗ ಸಾಲವನ್ನ ಮಂಜೂರು ಮಾಡಿದೆ. ಪಾಕಿಸ್ತಾನಕ್ಕೆ ಈ ಸಂದರ್ಭದಲ್ಲಿ ಮೃಷ್ಟಾನ್ನ ಭೋಜನ ಸಿಕ್ಕಂಗ ಆಗ್ಬಿಟ್ಟಿದೆ. ಹೀಗಾಗಿ IMF ನಿಲುವಿಗೆ ಸಂಬಂಧಪಟ್ಟ ಹಾಗೆ ತೀವ್ರವಾದಂತಹ ಆಕ್ರೋಶ ಭಾರತದ ಕಡೆಯಿಂದ ವ್ಯಕ್ತವಾಗ್ತಾ ಇದೆ. ಎಲ್ಲ ವಿಚಾರವನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ಇವತ್ತು ಸುದ್ದಿಗೋಷ್ಠಿ ನಡೀತು. ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು. ಅದೇನಪ್ಪ ಅಂದ್ರೆ, ಪಾಕಿಸ್ತಾನ ಭಾರತ ವಿರುದ್ಧ ನಿರಂತರವಾಗಿ drone attack ಅನ್ನ ಮಾಡ್ತಾ ಇದೆ. Missile attack, fighter jet attack ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಭಾರತ ಅದೆಲ್ಲದಕ್ಕೂ ಕೂಡ ನಿನ್ನೆ ರಾತ್ರಿ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ, ಕ್ಷಿಪಣಿಗಳನ್ನ, ಫೈಟರ್ ಜೆಟ್ಗಳನ್ನ ಎಲ್ಲವನ್ನೂ ಕೂಡ ಹೊಡೆದುರುಳಿಸಲಾಗಿದೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ಯಾವುದೇ ಕ್ಷಿಪಣಿ, ಡ್ರೋನ್ ಅಂಥದ್ದು ಒಳಗಡೆ ಪೂರ್ಣ ಪ್ರಮಾಣದಲ್ಲಿ ಎಂಟ್ರಿ ಕೊಡೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಅಲ್ಲಲ್ಲಿ ಡ್ರೋನ್ ಹಾಗೆ ಕ್ಷಿಪಣಿಯ ಅವಶೇಷಗಳು ಪತ್ತೆಯಾಗಿದೆ. ಅದರ ನಡುವೆಯೂ ಕೂಡ ಒಂದಷ್ಟು ಹಾನಿ, ಬಿಲ್ಡಿಂಗ್ಗಳೆಲ್ಲವೂ ಕೂಡ ಕೊಲ್ಯಾಪ್ಸ್ ಆಗಿದೆ, ಒಂದಷ್ಟು ಜನರಿಗೆ ಗಾಯವೂ ಕೂಡ ಆಗಿದೆ. ಅದರಲ್ಲಿ ಓರ್ವ ಹೆಚ್ಚುವರಿ ಜಿಲ್ಲಾಧಿಕಾರಿಯನ್ನ ಕಳ್ಕೊಂಡು ಬಿಟ್ಟಿದ್ದೇವೆ. ನಿನ್ನೆ ಸಭೆಯಲ್ಲಿ ಭಾಗಿಯಾಗಿದ್ರು ಪಾಪ, ಆದ್ರೆ ಇವತ್ತು ಪಾಕಿಸ್ತಾನದ ದಾಳಿಯಿಂದಾಗಿ ಅವ್ರ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಜೊತೆಗೆ ಇನ್ನಿಬ್ಬರಿಗೆ ಗಂಭೀರವಾದಂತ ಇಂಜುರಿ ಆಗಿದೆ. ಅವರಿಬ್ರು ಸಾವನ್ನಪ್ಪಿದ್ದಾರೆ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಿಯರ್ ಇನ್ಫಾರ್ಮೇಶನ್ ಬರಬೇಕಾಗಿದೆ. ಒಟ್ಟಾರೆಯಾಗಿ ಭಾರತದಲ್ಲಿ ಈ ರೀತಿಯ ಒಂದಷ್ಟು ಹಾನಿ, ಸಾವು ನೋವು ಅಂತದೆಲ್ಲವೂ ಕೂಡ ಈ ಕ್ಷಣಕ್ಕೂ ಕೂಡ ಸಂಭವಿಸ್ತಾ ಇದೆ. ಅದರ ಆಚೆಗೆ ಇನ್ನು ದೊಡ್ಡ ಮಟ್ಟಿಗಿನ ಹಾನಿಗೆ ಅವಕಾಶ ನೀಡದಂತೆ ಭಾರತ ಅದೆಲ್ಲವನ್ನೂ ಕೂಡ ತಡೆಯುವಲ್ಲಿ ಯಶಸ್ವಿಯಾಗಿದೆ. ಅದಾದ ಬಳಿಕ ಭಾರತ ಹೇಗೆ ತಿರುಗೇಟನ್ನ ಕೊಡ್ತು ಅನ್ನೋದನ್ನು ಕೂಡ ಸೇನೆ ಇದೀಗ ಕನ್ಫರ್ಮ್ ಮಾಡಿದೆ. ನಾವ್ಯಾರೋ ಹೇಳ್ತಾ ಇಲ್ಲ, ಸೇನೆ ಇದೀಗ ಅಧಿಕೃತವಾದಂತ ಮಾಹಿತಿಯನ್ನ ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ ಪಾಕಿಸ್ತಾನದ 5 ಏರ್ ಬೇಸ್ ಗಳನ್ನ ಧ್ವಂಸಗೊಳಿಸಲಾಗಿದೆ. ಅದರಲ್ಲಿ ನೂರ್ಖಾನ್ ಎನ್ನುವಂತ ಏರ್ ಬೇಸ್ ಅನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡಲಾಗಿದೆ. ಯಾವ್ಯಾವ ಏರ್ ಬೇಸ್? ನೂರ್ಖಾನ್ ರಾವಲ್ಪಿಂಡಿಯಲ್ಲಿರುವಂತಹ ಏರ್ ಬೇಸ್, ಅಲ್ಲೇ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಕೂಡ ಇದೆ ಪಾಕಿಸ್ತಾನದ್ದು.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಸಿಂಗಾಪುರ ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ 1,05,000 ರೂಪಾಯಿಗೆ 6 ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, 4 star hotel stay, Indian food, transportation with AC, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, KL city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಅದೇ ರೀತಿಯಾಗಿ ಶೋರ್ಕೋಟ್ನಲ್ಲಿರುವಂತಹ ರಫೀಕಿ ಏರ್ ಬೇಸ್, ಹಾಗೆ Sargodha air base, Murid air base ಚಕ್ವಾಲದಲ್ಲಿ ಇದೆ, ಹಾಗೆ ರಹೀಮ್ಯಾರ್ ಖಾನ್ ಏರ್ ಬೇಸ್, ಇದೆಲ್ಲವನ್ನು ಕೂಡ ಇದೀಗ ಧ್ವಂಸಗೊಳಿಸಲಾಗಿದೆ. ಒಟ್ಟಾರೆಯಾಗಿ ಪಾಕಿಸ್ತಾನ 26 ನಗರವನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ಮಾಡಿತ್ತು. ವಾಯುಗಡಿಯನ್ನ ಪ್ರವೇಶ ಮಾಡೋದಕ್ಕೂ ಕೂಡ ಪ್ರಯತ್ನವನ್ನ ಪಟ್ಟಿತ್ತು. ಬ್ಯಾಲೆಸ್ಟೈನ್ ಎನ್ನುವಂತ ಮಿಸೈಲ್ ಅನ್ನ ಕೂಡ ಆ ಸಂದರ್ಭದಲ್ಲಿ ಬಳಕೆಯನ್ನ ಮಾಡಿತ್ತು. ಈ ರೀತಿಯಾಗಿ ಭಾರತ ಸಾಕಷ್ಟು ವಾಯುನೆಲೆಗಳಿದ್ದಾವಲ್ಲ, ಅವುಗಳನ್ನು ಕೂಡ ಪಾಕಿಸ್ತಾನ ಟಾರ್ಗೆಟ್ ಮಾಡಿತ್ತು. ಎಲ್ಲದಕ್ಕೂ ಕೂಡ ಪ್ರತ್ಯುತ್ತರವನ್ನ ಕೊಟ್ಟಿದ್ದೇವೆ ಅಂತ ಸೇನೆ ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಕ್ಲಿಯರ್ ಇನ್ಫಾರ್ಮೇಶನ್, ಪಾಕಿಸ್ತಾನದ 5 ಏರ್ ಬೇಸ್ಗಳನ್ನ ಧ್ವಂಸಗೊಳಿಸಲಾಗಿದೆ. ಒತ್ತಿ ಒತ್ತಿ ಹಾಕಿ ಹೇಳ್ತೀನಿ ಅಂದ್ರೆ ಸುಳ್ಳು ಸುದ್ದಿ ಹಾಗೆ ಹೀಗೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಪಾಕಿಸ್ತಾನ ಮಾಧ್ಯಮಗಳು ಸುಳ್ಳು ಸುದ್ದಿಯನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾವೆ, ಭಾರತದ ವಾಯುನೆಲೆಯನ್ನ ಧ್ವಂಸಗೊಳಿಸಿದ್ವಿ ಅಂತ ಕ್ಲೈಮ್ ಮಾಡ್ತಿದ್ದಾರೆ, ಅದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಾಕಿಸ್ತಾನ ನಾಗರಿಕ ವಿಮಾನವನ್ನ ಗುರಾಣಿಯಾಗಿ ಬಳಸ್ತಿದೆ ಎನ್ನುವಂತ ಮಾತನ್ನು ಕೂಡ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅದರ ಆಚೆಗೆ ನಾವು ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ, ಗಡಿ ಭಾಗದಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಮುಂದುವರೆದಿದೆ. ಪಾಕಿಸ್ತಾನದ ಶೆಲ್ಲಿಂಗ್ನಿಂದಾಗಿ ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಳ್ತಿದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚು ಕಡಿಮೆ ಹತ್ರತ್ರ 20ರ ಸಮೀಪಕ್ಕೆ ಬಂದಿದೆ. pahalgam ನಲ್ಲಿ 26 ಮಂದಿ ಪ್ರಾಣವನ್ನ ಕಳ್ಕೊಂಡ್ರೆ, ಇಲ್ಲೂ ಕೂಡ ಹೆಚ್ಚು ಕಡಿಮೆ 20 ಮಂದಿ, ಅಲ್ಲಿಗೆ 45ಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡಂಗಾಯ್ತು. ಆ ಕಾರಣಕ್ಕಾಗಿ ಇದೀಗ ಭಾರತದ ಒಳಗೆಯೇ ಒಂದಷ್ಟು ಮಾತುಗಳು ಕೇಳಿ ಬರ್ತಿರೋದು ಅಥವಾ ನಿವೃತ್ತ ಸೇನಾಧಿಕಾರಿಗಳು ಹೇಳ್ತಿರೋದೇನಪ್ಪಾ ಅಂದ್ರೆ, ಭಾರತ ತನ್ನ ನಿಲುವನ್ನ ಬದಲಿಸಬೇಕು, ದಾಳಿಗೆ ಪ್ರತಿದಾಳಿ ಎನ್ನುವಂತ ನಿಲುವಿದೆಯಲ್ಲ ಅದನ್ನ ಚೇಂಜ್ ಮಾಡಬೇಕು. ಈಗ ಪಾಕಿಸ್ತಾನದ ವಿರುದ್ಧ ಒಂದು ಗಟ್ಟಿ ಡಿಸಿಷನ್ ಅನ್ನ ತೆಗೆದುಕೊಳ್ಳಲೇಬೇಕು, ಇಲ್ಲ ಅಂತಾದ್ರೆ ಅವ್ರಿಗೆ ಯಾವುದೇ ಭಯ ಇಲ್ಲ. ಬೆಳಗ್ಗೆ ಮುಂಚೆ ಇವತ್ತು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ, ಅಲ್ಲಿಯ ಸೇನಾ ವಕ್ತಾರೊಬ್ರು ಅಥವಾ ಮಿಲಿಟರಿಯ ವಕ್ತಾರೊಬ್ರು ಹೇಳ್ತಾರೆ, ಭಾರತದ ಮೇಲೆ ನಮ್ಮ ಈ ದಾಳಿ ಇದೆಲ್ಲ ಇನ್ನಷ್ಟು ತೀವ್ರಗೊಳ್ಳುತ್ತೆ, ನಾವು ಪ್ರತ್ಯುತ್ತರವನ್ನ ಕೊಡ್ತಾನೆ ಹೋಗ್ತೀವಿ ಅಂತ ಹೇಳಿ. ಈಗ ಒಂದ್ ರೀತಿಯಲ್ಲಿ ಪಾಕಿಸ್ತಾನ ಕೊಬ್ಬಿ ಹೋಗಿಬಿಟ್ಟಿದೆ. ಸರಿಯಾದ ರೀತಿಯಲ್ಲಿ ಬುದ್ಧಿಯನ್ನ ಕಲಿಸಿಲ್ಲ ಅಂತಾದ್ರೆ ಇನ್ನೊಂದಷ್ಟು ಸಾವು ನೋವುಗಳಾಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹೀಗಾಗಿ ಇದೊಳ್ಳೆ ಅವಕಾಶ, ಭಾರತ ತನ್ನ ಆಕ್ಸಿಲೇಟರ್ ಅನ್ನ ರೈಸ್ ಮಾಡಲೇಬೇಕಾಗುತ್ತೆ. ಇಲ್ಲಿಯವರೆಗೆ 2-3 ದಿನಗಳಿಂದ ಆಗಿದ್ದೇನಪ್ಪ ಅಂದ್ರೆ ದಾಳಿ ಪ್ರತಿದಾಳಿ, ದಾಳಿ ಪ್ರತಿದಾಳಿ ಇಂಥದ್ದು ಮಾತ್ರ ಆಗ್ತಾ ಇದೆ. ಅದ್ರ ಆಚೆಗೆ ಏನಾದ್ರೂ ಆಗ್ಲೇಬೇಕಾಗತ್ತೆ. ಇದೊಂದು. ಹಾಗೆಯೇ ಅಮೆರಿಕದಿಂದ ಒಂದು ನಿಲುವು ತೆಗೆದುಕೊಳ್ಳುವಂತಹ ಪ್ರಯತ್ನ ಆಯ್ತು. ಅದೇನಪ್ಪಾ ಅಂದ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನಿಗೆ ಮುನೀರ್ ಇದ್ದಾನಲ್ಲ, ಆತನಿಗೆ ಮಾರ್ಕೋ ರುಬಿಯೋ ಕಾಲನ್ನ ಮಾಡ್ತಾರೆ ಅಮೆರಿಕದ ಕಡೆಯಿಂದ. ಕಾಲ್ ಮಾಡಿ ಒಂದಷ್ಟು ವಿಚಾರಗಳನ್ನ ಅವರು ಪ್ರಸ್ತಾಪವನ್ನ ಮಾಡ್ತಾರೆ. ಇಲ್ಲಿ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ವಿದೇಶಾಂಗ ಕಾರ್ಯದರ್ಶಿ ಹೇಳಿದ್ದು, ಈ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿಕೊಳ್ಳಿ ಎನ್ನುವ ರೀತಿಯಲ್ಲಿ ಸಲಹೆ ಏನೇನೋ ಕೊಟ್ರಂತೆ ಗೊತ್ತಿಲ್ಲ. ಯಾಕಂದ್ರೆ ಅಮೆರಿಕವನ್ನ ನಂಬೋದಿಕ್ಕಾಗೋದಿಲ್ಲ. ಒಂದ್ ರೀತಿಯಲ್ಲಿ ನಸುಗುನ್ನಿ ಆಟ ಆಡೋದು ಜಾಸ್ತಿ. ಯುದ್ಧ ಆದಷ್ಟು ಅಮೆರಿಕಾಗೆ ಲಾಭ, ಯಾಕಂದ್ರೆ ಯುದ್ಧದ ಸಾಮಗ್ರಿಗಳನ್ನ ಅತಿ ಹೆಚ್ಚಾಗಿ ಪೂರೈಕೆ ಮಾಡೋದು ಅಮೆರಿಕ. ಕಾಲ್ ಮಾಡಿದ ಸಂದರ್ಭದಲ್ಲಿ ಯುದ್ಧದ ಉದ್ವಿಗ್ನತೆ ಅಥವಾ ಸದ್ಯದ ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತ ಮನವಿಯನ್ನ ಮಾಡಿಕೊಂಡ್ರು ಅಥವಾ ಯುದ್ಧವನ್ನ ತೀವ್ರಗೊಳಿಸೋದಕ್ಕೆ ಐಡಿಯಾ ಕೊಟ್ಟರು ಗೊತ್ತಿಲ್ಲ. ಅದಾದ ಬಳಿಕ ಜೈಶಂಕರ್ಗೂ ಕೂಡ ಕಾಲ್ ಮಾಡಿದ್ದಾರೆ ವಿದೇಶಾಂಗ ಸಚಿವರು, ಭಾರತದ ವಿದೇಶಾಂಗ ಸಚಿವರು. ಅವರಿಗೂ ಕೂಡ ಯುದ್ಧದ ತೀವ್ರತೆಯನ್ನ ಕಡಿಮೆ ಮಾಡಿ ಅಂತ ಮನವಿಯನ್ನ ಮಾಡ್ಕೊಂಡ್ರಂತೆ. ಅದಕ್ಕೆ ಜೈಶಂಕರ್ ಪ್ರತ್ಯುತ್ತರವನ್ನ ಕೊಟ್ರಂತೆ ಅಥವಾ ಅಮೆರಿಕಾಗೆ ತಿರುಗೇಟು ಕೊಡುವ ರೀತಿಯಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ನಾವು ಯುದ್ಧವನ್ನ ಆರಂಭಿಸಿಲ್ಲ, ಆದ್ರೆ ಆ ಕಡೆಯಿಂದ ದಾಳಿ ಆಗ್ತಾ ಇದೆ, ನಾವು ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಟ್ಟೇ ಕೊಡ್ತೀವಿ ಎನ್ನುವಂತ ಮಾತನ್ನ ಜೈಶಂಕರ್ ಹೇಳಿದ್ರಂತೆ. ಹಾಗೆ ನಾವು ಗಮನಿಸಬೇಕಾಗಿರುವಂತ ಇಂಟ್ರೆಸ್ಟಿಂಗ್ ಸಂಗತಿ ಏನು ಗೊತ್ತಾ? ಪಾಕಿಸ್ತಾನದ ಪರಿಸ್ಥಿತಿ ಎಲ್ಲಾ ದೇಶದಲ್ಲೂ ಕೂಡ ಸರ್ಕಾರದ ಅಂಡರ್ನಲ್ಲಿ ಸೇನೆ ಇದ್ರೆ ಪಾಕಿಸ್ತಾನದಲ್ಲಿ ಮಾತ್ರ ಸೇನೆಯ ಅಂಡರ್ನಲ್ಲಿ ಸರ್ಕಾರ ಇದೆ. ಯಾಕಂದ್ರೆ ವಿದೇಶಾಂಗ ಕಾರ್ಯದರ್ಶಿ ಅಮೆರಿಕದ ಕಾಲ್ ಮಾಡಿದ್ದು ಅಲ್ಲಿನ ಪ್ರಧಾನಿಗೋ ಸಚಿವರಿಗೋ ಯಾರಿಗೋ ಅಲ್ಲ, ಅಲ್ಲಿನ ಸೇನಾ ಮುಖ್ಯಸ್ಥರಿಗೆ. ಒಂಥರ ಹಾಸ್ಯಾಸ್ಪದ ಅನ್ಸುತ್ತೆ. ನಮ್ಮ ದೇಶದಲ್ಲಿ ವಿದೇಶಾಂಗ ಸಚಿವರಾಗಿರುವಂತಹ ಜೈಶಂಕರ್ ಅವರಿಗೆ ಕರೆ ಬರುತ್ತೆ, ಅಲ್ಲಿ ನೋಡಿದ್ರೆ ಸೇನಾ ಮುಖ್ಯಸ್ಥರಿಗೆ ಕಾಲ್ ಬರ್ತಾ ಇದೆ, ಏನೋ ಗೊತ್ತಿಲ್ಲ. ಇದೀಗ IMF ವಿಚಾರವನ್ನ ಪ್ರಸ್ತಾಪ ಮಾಡೋಣ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನ ಸಾಲಕ್ಕೋಸ್ಕರ ಬೇಡಿಕೆಯನ್ನ ಮುಂದಿಟ್ಟಿತ್ತು. ಇಲ್ಲಿಯವರೆಗೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಅತಿ ಹೆಚ್ಚು ಸಾಲ ಪಡೆದಿರುವಂತಹ ರಾಷ್ಟ್ರ ಅಂದ್ರೆ ಅದು ಪಾಕಿಸ್ತಾನ.
ಆ ಸಾಲದ ಒಂದು ಇದಿರುತ್ತಲ್ಲ, ಮಿತಿ ಇರುತ್ತಲ್ಲ, ಅದನ್ನು ಮೀರಿ ಹೋಗಿಬಿಟ್ಟಿದೆ. ಆ ಪರಿಯಾಗಿ ಸಾಲ ತಗೊಳ್ತಾ ಇದೆ ಅಥವಾ ಭಿಕ್ಷೆ ಬೇಡುವಂತ ಕೆಲಸವನ್ನ IMF ಮಾಡ್ತಾ ಇದೆ. ಈಗಲೂ ಕೂಡ ಸಾಲಕ್ಕೋಸ್ಕರ ಬೇಡಿಕೆಯನ್ನು ಇಟ್ಟಿತ್ತು IMF ಮುಂದೆ. ಆಗ ಭಾರತ ಅದಕ್ಕೆ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿತ್ತು ಅಥವಾ ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು. ಯಾವುದೇ ಕಾರಣಕ್ಕೂ ಸಾಲವನ್ನ ಕೊಡಬಾರದು, ಕಾರಣ ಪಾಕಿಸ್ತಾನ ಆ ಸಾಲದ ಹಣವನ್ನ ಭಯೋತ್ಪಾದನೆಗೆ ಬಳಸಿಕೊಳ್ತಾ ಇದೆ ಅಥವಾ ಭಯೋತ್ಪಾದಕರ ಹುಂಡಿಗೆ ತೆಗೆದುಕೊಂಡು ಹೋಗಿ ಹಾಕ್ತಾ ಇದೆ ಅಂತ ಹೇಳಿ. ಹೀಗಾಗಿ IMF ಸಾಲ ಕೊಡುವಂತ ಸಾಧ್ಯತೆ ತೀರಾ ಕಡಿಮೆ ಎನ್ನುವ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ವಿಶ್ಲೇಷಣೆ, ವ್ಯಾಖ್ಯಾನ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ನಿನ್ನೆ IMF ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ ತುರ್ತಾಗಿ 8500 ಕೋಟಿ ಹಣ ರಿಲೀಸ್ಗೆ ಒಪ್ಪಿಗೆಯನ್ನ ಕೊಟ್ಟಿದೆ. ಈಗಾಗಲೇ ಹಣವೂ ಕೂಡ ರಿಲೀಸ್ ಆದಂತೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹಣ ಕೊಡುವಂತ ಭರವಸೆಯೂ ಕೂಡ IMF ನಿಂದ ಸಿಕ್ಕಿದೆ. ಈ ಯುದ್ಧೋನ್ಮಾದದ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಆ ಹಣ ಸಿಕ್ಕಿದ್ದು ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು IMF ನಲ್ಲಿ ಹೇಗೆ ಚರ್ಚೆ ನಡೆಯುತ್ತೆ ಅಥವಾ ಹಣಕಾಸು ಬಿಡುಗಡೆಗೆ ಇದಾಗತ್ತೆ, ಡಿಸಿಷನ್ ತೆಗೆದುಕೊಳ್ತಾರೆ ಅಂದ್ರೆ, ಅಲ್ಲಿ ಈ ಆರ್ಥಿಕತೆಯ ಆಧಾರದ ಮೇಲೆ ಬೇರೆ ಬೇರೆ ದೇಶಗಳಿಗೆ ವೋಟಿಂಗ್ ಪರ್ಸೆಂಟೇಜ್ ಅಂತ ಕೊಡಲಾಗಿದೆ. ಅಮೆರಿಕಾಗೆ ಆ ವೋಟಿಂಗ್ ಪರ್ಸೆಂಟೇಜ್ 16% ಇದೆ. ಜಪಾನ್, ಚೀನಾದಂತ ರಾಷ್ಟ್ರಗಳಿಗೆ 6 ಇದೆ. ಭಾರತಕ್ಕೆ 2.75 ಇದೆ. ಅಂದ್ರೆ ಅಲ್ಲಿ ಈ ಅಮೆರಿಕ, ಜಪಾನ್, ಚೀನಾ ಇಂತಹ ರಾಷ್ಟ್ರಗಳು ವೋಟ್ ಮಾಡಿದ್ರೆ ಪಾಕಿಸ್ತಾನಕ್ಕೆ ಆರಾಮಾಗಿ ಸಾಲ ಸಿಗುತ್ತೆ. ಈಗ ಆಗಿದ್ದು ಕೂಡ ಅದೇ. ಆ ಬಹುತೇಕ ರಾಷ್ಟ್ರಗಳಲ್ಲೂ ಕೂಡ ಪಾಕಿಸ್ತಾನಕ್ಕೆ ಸಾಲ ಸಿಗುವಂತ ವಿಚಾರದಲ್ಲಿ ವೋಟ್ ಮಾಡಿದ್ದಾರೆ. ಭಾರತ ವೋಟಿಂಗ್ ಇಂದ ಹಿಂದೆ ಉಳ್ಕೊಂಡಿತ್ತು. ಯಾಕಂದ್ರೆ ನೆಗೆಟಿವ್ ವೋಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮ್ಗೆ ಒಪ್ಪಿಗೆ ಇಲ್ಲ ಅಂದ್ರೆ ವೋಟಿಂಗ್ ಇಂದ ಹಿಂದೆ ಉಳ್ಕೊಳ್ಬೇಕಾಗತ್ತೆ. ಹೀಗಾಗಿ ಭಾರತ ವೋಟಿಂಗ್ ಇಂದ ಹಿಂದೆ ಉಳ್ಕೊಂಡಿತ್ತು. ಈಗ IMF ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಜಮ್ಮು Kashmir CM ಆಗಿರುವಂತಹ ಒಮರ್ ಅಬ್ದುಲ್ಲಾ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀವ್ ಯಾಕೆ ಸಾಲ ಕೊಟ್ರಿ, ಸಾಲ ತಗೊಂಡು ಭಯೋತ್ಪಾದನೆ ಚಟುವಟಿಕೆ ನೀವೇ ಬೆಂಬಲಿಸ್ತಾ ಇದ್ದೀರಾ ಎನ್ನುವ ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಇದಿಷ್ಟು ಬೆಳವಣಿಗೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.